ನಾನ್ ಕಣ್ಣಾರ ನೋಡ್ದೆ ನಾನು ಕಣ್ಣಾರ ನೋಡ್ದೆ ನೀವು ನೀವು ಲಿಟ್ರಲಿ ನನ್ನ ಪರ್ಸ್ ಜಿಪ್ ತೆಗ್ದಿದ್ದು ನಾನು ಅಷ್ಟು ದಿಸ್ ಈಸ್ ಔಟೋ ಗೈಸ್ ಅಂಡ್ ದಿಸ್ ಇಸ್ ವಾಟ್ ಈಸ್ ಡನ್ ಕಣ್ಣಾರ ನಾನ್ ನೋಡಿದ್ದು ಸುಳ್ಳು ಆಗಲ್ಲ ನೀವು ನನ್ನ ಲಿಟ್ರಲಿ ಜಿಪ್ ಹಾಕಿದೀನಿ ನನ್ ಜಿಪ್ ಇಲ್ಲ ಸೂಕ್ತ ಇದನ್ನ ನೀವು ಆಟೋದವ್ರು ಮಾಡೋದು ನಿಮ್ಮಿಂದ ಬೇರೆ ಒಬ್ರಿಗೂ ಕೆಟ್ಟು ಸರ್ ಎಷ್ಟು ಸುಳ್ಳು ಹೇಳ್ತೀರಾ ಐ ವಿಲ್ ನಿಮ್ಗೆ ಕಪಾಲ ಕೊಟ್ಟು ಬಿಡ್ತೀನಿ ನಾನು ಸುಳ್ಳು ಹೇಳಿದ್ರೆ ನಾನ್ ಕಣ್ಣಾರ ನೋಡ್ತಾ ಇದೀನಿ ಜಿಪ್ ತಗ್ದಿ ದುಡ್ಡು ತೆಗಿತಾ ಇರೋದು ಏನ್ ಮಾಡ್ತಾ ಇದೀರಾ ಅಂತ ಕೇಳ್ತಾ ಇದೀನಿ ಆರ್ ಏನ್ ನಿಮ್ಗೆ ಏನಾದ್ರು ಇದು ಕ್ರ್ಯಾಕ್ ಆಗ್ಬಿಟ್ಟಿದ್ಯಾ ನಿಜಾನ ಮಾತಾಡಿ ನಾಲ್ಗೆ ಒಂದೇ ಇರ್ಬೇಕು ಮನುಷ್ಯನ್ ಕಷ್ಟಪಟ್ಟು ದುಡಿತೀರಾ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೇಳ್ರಿ ಕೊಟ್ಬಿಡ್ತೀವಿ ಅದೇನ್ರಿ ಈ ತರ ಕಲ್ತಾನ ಮಾಡೋದು ನಿಮ್ಮನ್ನ ನಂಬಿ ನೀವು ಯಾವ ಪ್ಯಾಸೆಂಜರ್ ಬರ್ತಾರೋ ನಾನು ನೋಡ್ತೀನಿ ನಿಮ್ ನೀ ಪಕ್ಕ ಇದನ್ನ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಹಾಕ್ತಾ ಇದ್ದೀನಿ ಇಲ್ಲಿಂದ ಹೋಗಿ ನೀವು ಫಸ್ಟ್ ನಾ ನಿಮ್ಗೆ ಪೇ ಮಾಡಿದ್ದಾಯ್ತು ಬೇಡ ನೀವು ಕಾಲ್ ಬಿಡೋದ್ ಬೇಡ ದೇವ್ರ ಕಾಲಿಗೆ ಹೋಗ್ಬಿಡಿ ನೀವು ಇಷ್ಟು ಕಷ್ಟ ಕೆಲಸ ಮಾಡ್ತಾ ಇದ್ದೀರಾ ಕಷ್ಟಪಟ್ಟಿ ದುಡಿತಾ ಇದ್ದೀರಾ ಅಲ್ಲ ನಾನು ಹೋಗ್ಬಾ ಬಾಗ್ಝಿಪ್ ತೆಗ್ದು ಇನ್ನೂರು ರೂಪಾಯಿ ತೆಗಿತಾರೆ ಸುಳ್ಳು ಹೇಳ್ತಾ ಇದೀರಾ ನಾನ್ ಬ್ಯಾಗ್ಝಿಪ್ ಓಪನ್ ಮಾಡಿ ನೋಡ್ತಾ ಇದೀನಿ ನಾನ್ ನಿಮ್ಗೆ ಪೇ ಮಾಡಿದೀನಿ ಹೋಗಿ